ಬೇಲೂರ್ವರೆಗೂ ಬಂದಿದ್ದೀವಿ. ಇವಾಗ ನೋಡಿದ್ರೆ ಆಕಾಶ್ ಬ್ಯಾಗ್ ಬೀಳಿಸ್ಕೊಬಿಟ್ಟವನೆ. ಅದು ಎಲ್ಲಿ ಬಿದ್ದೋಗಿದೆಯೋ ಗೊತ್ತಿಲ್ಲ. ನೋಡಬೇಕು ಯಾರು ಕೊಡ್ತಾರೋ ಕೊಡಲ್ವೋ. ಏ ಸ್ನೇಹಿತರೆ, ನಾವು ಮನೆಗೆ ಬಿಡ್ತೀವಲ್ವ ಅಂತ ಗೊತ್ತಾಯ್ತಿಲ್ಲ, ಈ ಥರ ಎಲ್ಲ ಆಯ್ತೈತೆ. ಇರಿ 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 ಇರಿ. ಸೊ ಇದಕ್ಕೆ ಬಿಲ್ ಎಷ್ಟಾಯ್ತು ಗೊತ್ತಾ ಸ್ನೇಹಿತರೆ? ಸುಮಾರು ಅಂದಾಜು ಒಂದು ಹಾಂ ಅಣ್ಣ ಹನ್ನೊಂದುವರೆ ಸಾವಿರ ಆಯಿತು.
ನಮಸ್ಕಾರ ಕರ್ನಾಟಕ ಎಲ್ಲರಿಗೂ ಮತ್ತೊಂದು ವ್ಲಾಗ್ಗೆ ಸ್ವಾಗತ. ಸೊ ನಾವು ಈ ಒಂದು ಪ್ರಾಪರ್ಟಿಗೆ ಬಂದು ಆ್ಯಕ್ಚುಲಿ ಟೂ ಡೇಸ್ ಆಯಿತು ಇವತ್ತಿಗೆ. ಚಿಕ್ಕಮಗಳೂರು ರೈಡ್ ಮುಗಿಸ್ಕೊಂಡು ಡೈರೆಕ್ಟಾಗಿ ಇಲ್ಲಿಗೆ ಬಂದಿದ್ದು. ಟೂ ಡೇಸಿಂದ ಎಲ್ಲೂ ಹೊರಗಡೆನೇ ಹೋಗಿಲ್ಲ ನಾವು. ಅಂದರೆ ಒಂದು ಒಂದು ದಿವಸ ಅಂತ ಇಟ್ಕೊಳ್ಳಿ ಹೆಚ್ಚು ಕಮ್ಮಿ. ಸೊ ಟೂ ನೈಟ್ಸ್ ಆಯಿತು ಅಂತ ಇಟ್ಕೊಳ್ಳಿ. ಇವತ್ತು ಹೊರಗಡೆ ಹೋಗ್ತಾರೆ. ಸೊ ಇಲ್ಲೇ ಹತ್ತಿರದಲ್ಲಿ ಒಂದೆರಡು ಟ್ರೈಲ್ಸ್ ಮಾಡೋಣ ಅಂತ ನೋಡ್ಕೊಂಡು ಹೋಗ್ತಾಯಿದ್ದೀವಿ. ಮತ್ತು ಡ್ರೋನ್ ಶಾಟ್ ಸ್ವಲ್ಪ ತೊಗೊಳೋಣ ಏನಾದ್ರು ಚೆನ್ನಾಗಿದ್ರೆ ಅಂತ ಪ್ಲ್ಯಾನ್ ಮಾಡಿಕೊಂಡು ಇವಾಗ ಹೊರಟಿದ್ದೀವಿ. ಬಾಯ್ಸ್ ಎಲ್ಲ ರೆಡಿಯಾಗಿದ್ದಾರೆ, ನಾವು ರೆಡಿಯಾಗಿದ್ದೀವಿ. ಸೊ ಪ್ರಾಪರ್ಟಿ ಒಳಗಡೆ ಹೇಗಿದೆ ಅಂತ ತೋರಿಸ್ತೀನಿ, ಆಮೇಲೆ ಬಂದಮೇಲೆ ತೋರಿಸ್ತೀನಿ ಆ್ಯಕ್ಚುಲಿ. ಸೊ ಇವಾಗ ನಮ್ಮ ಬಾಯ್ಸ್ ಎಲ್ಲ ರೆಡಿಯಾಗಿದ್ದಾರೆ. ನನ್ನ ಗಾಡಿ ಆ್ಯಕ್ಚುಲಿ ಚಿಕ್ಕಮಂಗ್ಳೂರಲ್ಲಿ ರೆಡಿಯಾಗಿದೆ. ಸೊ ಒಳ್ಳೆ ಬಿಲ್ ಆಗಿದೆ ಮಾತ್ರ, ಏನೂ ಮಾಡೋಕ್ಕಾಗಲ್ಲ, ಹ್ಯಾಪೆನ್ಸ್ ಅಷ್ಟೇ, ಎಲ್ಲದಕ್ಕೂ ರೆಡಿ ಇರಬೇಕು. ಸೊ ನೋಡಿ ಬಾಯ್ಸು ರೆಡಿ, ನಾನು ರೆಡಿ. So let's go.
ಓ ಯಾವುದೋ ಇದು ರೆಸಾರ್ಟ್ ಏನೋ ಅದು ಸೂಪರಾಗಿದೆ, ಹೆಂಗೆ ನೀರು ಹೋಗ್ತಾಯಿದೆ. ಆ್ಯಕ್ಚುಲಿ ಎಲ್ಲರೂ ಏನಂತಂದರೆ ಸಕಲೇಶ್ಪುರದ ಆ ಕಡೆ ಪಾರ್ಟು ಅಂದರೆ ಬಿಸ್ಲೆ, ಆಮೇಲೆ ಗವಿ, ಪಾಟ್ಲ ಆ ಕಡೆ ತುಂಬ ಜನ ಎಕ್ಸ್ಪ್ಲೋರ್ ಮಾಡಿರ್ತೀರ. ಬಟ್ ಆ ಕಡೆಯಿಂದ ಈ ಕಡೆ ಪಾರ್ಟ್ ಅಂತ ಹೇಳಿದ್ರೆ ಮೂಡಿಗೆರೆಯಿಂದ ಒಂದು ಹತ್ತು ಇಪ್ಪತ್ತು ಕಿಲೋಮೀಟ್ರ್ ದೂರದಲ್ಲಿ ಮಧ್ಯದಲ್ಲಿ ಫುಲ್ಲು ಫಾರೆಸ್ಟು ಸಖತ್ತಾಗಿದೆ, ಡೆನ್ಸ್ ಆಗಿದೆ. ಇವಾಗ ಟಾರ್ ರೋಡ್ ಸಿಕ್ಕಿದ್ದು ನಮಗೆ. ಎಷ್ಟೋ ತನಕ ಫುಲ್ಲು ಆಫ್ ರೋಡ್ ಇತ್ತು, ಫುಲ್ಲು ಡೆನ್ಸು. ಇವಾಗ ಮನೆಗಳು ನೋಡ್ತಾ ಇರೋದು ಇದು ಯಾವ ಕಡೆ ಅಂದರೆ ಬೆಟ್ಟದ ಭೈರವೇಶ್ವರದಿಂದ ಆ ಕಡೆಗೆ ಟುವರ್ಡ್ಸ್ ಎತ್ತಿನ ಭುಜ ಕಡೆ. ಯಾರು ರೈಡರ್ಸ್ ನಾನು ನೋಡಿಲ್ಲ, ಜಾಸ್ತಿ ಬಂದಿರ್ಬೋದು ಬಟ್ ನಾನು ನೋಡಿಲ್ಲ. ನೀವೇನಾದರೂ ಎಕ್ಸ್ಪ್ಲೋರ್ ಮಾಡಬೇಕು ಅಂದರೆ ಈ ಕಡೆ ಬಂದರೆ ಸ್ವಲ್ಪ ನೇಚರ್ ಸಖತ್ತಾಗಿದೆ. ಇಲ್ಲೆಲ್ಲ ಗ್ರೀನ್ ಆಗಿದೆ ರೋಡ್ಸು, ಯಾವಾಗಲೂ ಮಳೆ ಒಂಥರ. ನೋಡಿ ರೋಡು ಫುಲ್ಲು ವೆಟ್ಟಾಗಿ ಇದೆ, ತುಂಬ ಚೆನ್ನಾಗಿದೆ. ಬನ್ನಿ ಎಕ್ಸ್ಪ್ಲೋರ್ ಮಾಡಿ ಒಂದ್ಸಲಿ ನೋಡಿ. ಈ ರೂಟು ಕೂಡ ಸೂಪರ್ ಆಗಿದೆ, ಬೆಟ್ಟದ ಭೈರವೇಶ್ವರದಿಂದ ಮೂಡಿಗೆರೆಗೆ ಹೋಗೋ ರೂಟು, ಅಂದರೆ ಇನ್ನರ್ ರೂಟು, ಮಾಮೂಲಿ ಹೈವೇಲಲ್ಲ. ಏ ಎಲ್ಲ ಈ ಕುಳ್ಕುಳ್ಳು ನಾಯಿಗಳು, ಡ್ಯಾಶ್ ನಾಯಿಗಳು ಇಲ್ಲಿ. ಹ್ಞೂ ಅಯ್ಯೋ ಹೌದಾ, ಅದು ಬೇಟೆ ಆಡೋಕ್ಕೆ ಬೈ ಇಲ್ಲಿ ಇಟ್ಕೊಂಡಿರೋದು ಇವರು. ಇಲ್ಲೆಲ್ಲ ಬ್ಯೂಟಿ. ರೀಚ್ ಆದ್ವಿ. ಈ ನಾಯಿ ಸುಮಾರು ಒಂದು ಕಿಲೋಮೀಟ್ರಿಂದ ಫಾಲೋ ಮಾಡ್ತಾಯಿದೆ ನಮ್ಮನ್ನೇ. ನೋಡಿ ಆ ಜೂಲಿನೇ ಫಾಲೋ ಮಾಡ್ತಾಯಿದೆ. ಓ ನೋಡಿ, ವಾಹನಗಳಿಗೆ ಪ್ರವೇಶ ಇಲ್ಲ, ಪ್ಲಾಸ್ಟಿಕ್ ಬಳಕೆ ಉಪಯೋಗಿಸುವಂತಿಲ್ಲ. ಹೋಟೆಲ್ ಗಾಳಿ ಬೀಡರ ಭೈರಾಪುರ. ಎತ್ತಿನ ಭುಜ ನೋಡಿ ಬೈ. ದಿನಾಂಕ ಒಂದು ಏಳರಿಂದ ತಾತ್ಕಾಲಿಕವಾಗಿ ಮುಂದಿನ ಆದೇಶವರೆಗೂ ನಿರ್ಬಂಧಿಸಲಾಗಿದೆ. ಹಾಕಿದಾರಲ್ಲ ಮೂಡಿಗೆರೆ ವಲಯ. ಎತ್ತಿನ ಭುಜದಲ್ಲಿ ಏನಿದು ಅತಿ ಅತಿಯಾದ ಗಾಳಿ ಮಳೆ ಇರುವ ಕಾರಣ ಹಾಗೂ ವನ್ಯಪ್ರಾಣಿಗಳಿಗೆ ವನ್ಯಪ್ರಾಣಿಗಳ ಹಾವಳಿ ಹೆಚ್ಚಾಗಿರುವುದರಿಂದ ಆ ಪ್ರವೇಶ ಪ್ರವಾಸಿಗರಿಗೆ ಸುರಕ್ಷಿ ಸುರಕ್ಷತೆಯ ಏನು ಕಾಣಿಸ್ತಾನೆ ಇಲ್ಲ. ಹಿತದೃಷ್ಟಿಯಿಂದ ಚಾರಣಿ ಚಾರಣ ವ್ಯವಸ್ಥೆಯನ್ನು ದಿನಾಂಕ ಒಂದು ಏಳು ಒಂದರ ಒಂದು ಹದಿನೈದು ದಿವಸ ಆಯಿತು ಕ್ಲೋಸ್ ಆಗಿದ್ದು. ಓಕೆ, ಎತ್ತಿನ ಭುಜ ಕ್ಲೋಸ್ ಆಗಿದೆ ಸ್ನೇಹಿತರೆ. ಯಾವಾಗ ಓಪನ್ ಆಗುತ್ತೆ ಗೊತ್ತಿಲ್ಲ. ನೋಡಿ, ಇಲ್ಲೇ ನೋಟಿಸ್ ಹಾಕ್ಬಿಟ್ಟಿದ್ದಾರೆ, ಇಲ್ಲಿಂದನೇ ಹೋಗೋದಂತ. ನನ್ನ ಗಾಡಿಗಳು ಹೋಗಂಗಿಲ್ಲ, ಬಟ್ ಅಲ್ಲೆಲ್ಲೋ ಮನೆ ಇದೆ ಅನಿಸುತ್ತೆ, ಸೊ ಅವ್ರಿಗೆ ಮಾತ್ರ ಹೋಗ್ಬಿಡ್ತಾರೆ ಅನಿಸುತ್ತೆ. ಓಕೆ, ಇಲ್ಲಿಂದನೇ ಏನಾದರೂ ಕಾಣಿಸಿದ್ರೆ ಒಂದು ಡ್ರೋನ್ ಶಾಟ್ ತೊಗೊಳೋಣ ಅಂತ ಬಂದ್ವಿ. ಬಟ್ ಅನ್ಫಾರ್ಚುನೇಟ್ಲಿ ಈ ಒಂದು ಇದು ನೋಡ್ತಾಯಿದ್ರೆ ಏನಂತಂದರೆ ವೆದರು ಇದು ಎನಿ ಟೈಮ್ ಸೂನು ಇದಾಗೋ ಥರ ಇಲ್ಲ, ಕ್ಲಿಯರ್ ಆಗೋ ಥರ ಇಲ್ಲ. ಭೈರಾಪುರ ಭೈರಾಪುರ ಯಾವ ದೇವಸ್ಥಾನ ಅಂತ ನಾನು ನೋಡಲಿಲ್ಲ, ಎಂಟ್ರೆನ್ಸಲ್ಲಿ ಹಾಕಿದ್ರು ಆ್ಯಕ್ಚುಲಿ. ಸೊ ಬೆಟ್ಟದ ಭೈರವೇಶ್ವರ ಕ್ಲೋಸ್ ಆಗಿದೆ. ಅಯ್ಯೋ, ಬೆಟ್ಟದ ಭೈರವೇಶ್ವರ ಅಂತೀರಿ, ಎತ್ತಿನ ಭುಜ ಕ್ಲೋಸ್ ಆಗಿದೆ. ಇನ್ನು ಮುಂದಿನ ಆದೇಶದವರೆಗೂ ಯಾರೂ ಬರೋಕ್ಕೆ ಹೋಗ್ಬಿಡಿ, ಅಪ್ಡೇಟ್ ಮಾಡ್ತಾರೆ. ಏನೇ ಇದ್ರು ಟಿಕೆಟ್ಸ್ ಎಲ್ಲ ಆನ್ಲೈನಲ್ಲೇ. ದಿನಕ್ಕೆ ಮುನ್ನೂರು ಟಿಕೆಟ್ಸ್ ಅಂತೆ, ವೀಕೆಂಡ್ಸಲ್ಲೂ ಮುನ್ನೂರು. ಪ್ರೈಸ್ ಬಂದ್ಬಿಟ್ಟು ಇನ್ನೂರೈವತ್ತು ರೂಪಾಯಿ ವೀಕ್ ಡೇಸ್, ವೀಕೆಂಡಲ್ಲಿ ಮುನ್ನೂರು ರೂಪಾಯಿ. ಮತ್ತು ಒಂದೇ ಒಂದು ಹೋಮ್ ಸ್ಟೇ ಇದೆಯಂತೆ ಹೊರಗಡೆ ಅಷ್ಟೇ, ಅದು ಬಿಟ್ಟರೆ ಬೇರೆ ಏನಿಲ್ಲ. ಈ ಮಳೆ ಗಾಳಿ ಎಲ್ಲ ಜೋರಿರೋದ್ರಿಂದ ಕ್ಲೋಸ್ ಮಾಡೋರೆ. ಮತ್ತು ಇಲ್ಲಿ ಐದು ಭೈರವೇಶ್ವರ ದೇವಸ್ಥಾನ ಇದೆಯಂತೆ, ಅದರಲ್ಲಿ ಒಂದು ಭೈರವೇಶ್ವರ ಸ್ವಾಮಿ ದೇವಸ್ಥಾನ ಸಿಕ್ಕಿಲ್ವಂತೆ. ಯಾವುದೋ ಹೇಳಿದ್ರು ಕಾಲಭೈರವೇಶ್ವರನ, ಯಾವುದೋ ಹೇಳಿದ್ರು ಕಾಲಭೈರವೇಶ್ವರ ಅಲ್ಲ, ಗುಡ್ಡದ ಭೈರವೇಶ್ವರ ಒಂದು ಸಿಕ್ಕಿದೆಯಂತೆ, ಬಟ್ ಅದಲ್ಲ ಅಂತವ್ರಂತೆ, ಹುಡುಕ್ತವ್ರಂತೆ. ಇನ್ನು ನಾಲ್ಕು ಭೈರ ಬೆಟ್ಟದ ಭೈರವೇಶ್ವರ, ಇನ್ಯಾವ ಭೈರವೇಶ್ವರ, ಕಾಲಭೈರವೇಶ್ವರ, ಮತ್ತು ಇಲ್ಲಿ ಯಾವುದೋ ಹೇಳಿದ್ರು, ಇದು ಯಾವುದೋ,
ಅಲ್ಲಿ ಬೆಟ್ಟದ ಭೈರವೇಶ್ವರ ಒಂದು, ದೇವರ ಮನೆ ಕಾಲಭೈರವೇಶ್ವರ,
ಹಾಂ ಬೆಟ್ಟದ ಭೈರವೇಶ್ವರ, ಹಾಂ ದೇವರ ಮನೆ ಕಾಲಭೈರವೇಶ್ವರ,
ಇಲ್ಲಿರೋದು ನಾಣ್ಯ ಭೈರವೇಶ್ವರ, ಆಮೇಲೆ ಇದರಲ್ಲಿ
ನಾಣ್ಯ ಭೈರವೇಶ್ವರ, ಕರೆಕ್ಟು. ಇದು ಇದು ಇದ್ರ ಹತ್ರ ಇರೋದು ಯಾವುದು, ಬ ಬಾ ರಾಣಿ ಜನ ಅಲ್ಲ, ಬಂಡ ಇದು ಬಂಡಾಜನ, ಬಲ್ಲಾರಾಯನ ದುರ್ಗದಲ್ಲಿರೋದು ಕಾಲಭೈರೇಶ್ವರ.
ಕಾಲಭೈರವೇಶ್ವರ.
ಕಾಲಭೈರೇಶ್ವರ ಇದು ದೇವರ ಮನೆದು.
ಹಾಂ, ದೇವರ ಮನೆ ಇಲ್ಲಿರೋದು ಬೇರೆ ಭೈರವೇಶ್ವರ.
ಐ ಐದು ಭೈರವೇಶ್ವರ ದೇವಸ್ಥಾನ ಇದೆಯಂತೆ, ಪಂಚಭೈರವೇಶ್ವರ.
ಗಾಡಿ
ಓಕೆ, ಹ್ಞೂ ಇನ್ನೂ ಸ್ವಲ್ಪ ಮೇಲೆ ಬರಬೇಕು. ನೀರು ಬಿಟ್ಟವ್ರು ನೋಡಿ, ಹ್ಞೂ ನಡ್ತಾ ಇದ್ದಾರೆ ನಾಟಿ ಜನ ಇದ್ದಾರೆ ಇಲ್ಲೆಲ್ಲ, ಜನ ಸಿಗ್ತಾರೆ ಪಾಪ. ಹ್ಞೂ ಅಲ್ಲೂ ಮಾಡ್ತವ್ರೆ.
ಬಿ ಎಸ್ ಎನ್ ಎಲ್ ಮಾತ್ರ ಇದು.
ಹ್ಞೂ super. Okay, B S N L ಒಂದು ಟವರ್ ಇದೆ, ಬೇರೆ ಯಾವುದು ನೆಟ್ವರ್ಕ್ ಇಲ್ಲ ಇಲ್ಲಿ. ಎಷ್ಟು ಚೆನ್ನಾಗಿದೆ, ಒಂದು ಪ್ಲಾಸ್ಟಿಕ್ ಇಲ್ಲ ಏನಿಲ್ಲ ಈ ರೋಡಲ್ಲಿ, ಸೂಪರಾಗಿದೆ. ಬಟ್ ಯಾರೋ ಇಲ್ಲಿ ಗ್ಲಾಸ್ ಬಿಟ್ಬಿಟ್ಟವ್ರು, ಅಲ್ಲೊಂದು ಪ್ಲಾಸ್ಟಿಕ್ ಇಲ್ಲೊಂದು ಕುಡ್ದವ್ರು ಯಾರೋ ಕುತ್ಕೊಂಡಿಲ್ಲಿ. ರಾಮ ಇಲ್ಲ, ಬರ್ತೀನಿ ಬಿಡಿ. ವಾವ್, ಬ್ಯೂಟಿಫುಲ್ ಆಗಿದೆ, ನೀರು ಹರಿತಾ ಇದೆ, ಫಾರೆಸ್ಟ್ ಇದು.
ಈಗ ನಡ್ಕೊಂಡು ಹೋಗ್ತಾ ಇರಬೇಕು. ಹೆಂಗಿರುತ್ತೆ ಹೇಳಿ, ಒಬ್ಬನೇ ಒಂಥರ ಪೀಸಾಗಿರುತ್ತೆ. ಪೀಸ್ ಪೀಸಾಗಿ ಹೋಗ್ತೀನಿ ಅವಾಗ ಆನೆ ಬಂದರೆ. ಇನ್ನೇನಿಲ್ಲ, ಸಿಂಪಲ್. ಬೆಟ್ಟದ ಭೈರವೇಶ್ವರ ಹತ್ರ ಒಂದು ರೌಂಡ್ ಹಾಕ್ಕೊಂಡು ಏನಾದರೂ ಅಲ್ಲೇನಾದರೂ ಚೆನ್ನಾಗಿರೋದು ಏನಾದರೂ ನೋಡೋಕ್ಕೆ ಸಿಗುತ್ತಾ ಅಂತ, ವ್ಯೂಗೆ ಏನಾದರೂ ಸಿಗುತ್ತಾ ಅಲ್ಲ, ವ್ಯೂ ಏನಾದರೂ ಬೇ ಅಲ್ಲಿ ಮೇ ಮೇಲ್ಗಡೆ ಪಾಂಡಾರ ಬಿಟ್ಟದು ಇಲ್ಲ ಅಂದರೆ ಇಲ್ಲಿಂದ ಇಲ್ಲಿಂದ ಎತ್ತಿನ ಭುಜಗೆ ಏನಾದರೂ ಡ್ರೋನ್ ಹಾರಿಸ್ಬೋದು ಅಂತ ನೋಡಿದ್ವಿ, ಆಗಲಿಲ್ಲ. ಒಂದು ಕಾಫಿ ಕುಡ್ಕೊಂಡು ಓಡ್ತಾ ಇದೀವಿ ವಾಪಸ್ಸು. ಮಳೆ ಬರ್ತಾನೆ ಇದೆ, ಬರ್ತಾನೆ ಬರ್ತಾನೆ ಇದು ಎಲ್ಲಿಗೆ ಹೋಗುತ್ತೆ? ಅರ್ಧ ಮನೆಗೆ ಹೋಗುತ್ತೆ. ಜಾಲಿ ನಡೀರಿ, let's go back to ನಮ್ಮ ರೆಸಾರ್ಟ್. ಸೊ ಇದೇನೇ ಸಿಲಾಮ್ ಮೌಂಟೇನ್ ಮೆಜೆಸ್ಟಿ ರೆಸಾರ್ಟು. ನೋಡಿ ಹೆಂಗಿದೆ ಒಳಗಡೆ, ಬ್ಯೂಟಿಫುಲ್ ಅಲ್ಲ. ಬಂದಿದ ತಕ್ಷಣ ಗೇಮ್ಸು. ಸೊ ಎರಡು ದಿವಸ ನಾವು ಇಲ್ಲೇ ಇದ್ದಿದ್ದು. ಹೆಂಗಿದೆ ನೋಡಿ, ಫುಲ್ ಆ ಕಡೆ ಸ್ವಿಮ್ಮಿಂಗ್ ಪೂಲು, ಇಲ್ಲಿ ಗಾರ್ಡನ್ನು. ಇಲ್ಲಿ ಏನಂತಂದರೆ ಫುಲ್ಲು ಇದು ಪ್ರೀಮಿಯಂ ರೆಸಾರ್ಟು ಸ್ನೇಹಿತರೆ. ಆಮೇಲೆ ಬೈಕ್ ಹೋಗ್ಬಿಡಿ ಎಲ್ಲ ಬಂದ್ಬಿಟ್ಟು ಪ್ರೀಮಿಯಂ, ಫುಲ್ ಪ್ರೀಮಿಯಂ. ಇಲ್ಲಿ ನೋಡಿ, ಇಲ್ಲಿ ಬ್ಯಾಡ್ಮಿಂಟನ್ನು, ಆಯಿತು ಟೇಬಲ್ ಟೆನ್ನಿಸು. ಹಾಗೆ ಈ ಕಡೆ ಬಂದರೆ ಇಲ್ಲಿ ಪಿಜ್ಜಾ, ಹಾಂ ಹಾಂ breakfast.
Two five minutes ready.
Okay okay okay. ಇಲ್ಲಿ ನೋಡಿ ಬ್ರೇಕ್ ಇದು ಪಿಜ್ಜಾ ಎಲ್ಲ ಮಾಡಿಸ್ತಾರೆ ಇಲ್ಲಿ. ಇಲ್ಲಿ ಇಂಡೋರ್ ಗೇಮ್ಸ್, ಔಟ್ಡೋರ್ ಗೇಮ್ಸ್ ಏನೂ ಇಲ್ಲ ಇಲ್ಲಿ, ಬರೀ ಸೈಕ್ಲಿಂಗ್ ಮಾತ್ರ ಇರೋದು. ಏನೇನೋ ಗೇಮ್ಸ್ ಇದೆ, ನಾನೆಲ್ಲ ನೋಡೇ ಇಲ್ಲ ಇದರ. ಇದು ಹಾವು ಏಣಿ ಅಂತ ಗೊತ್ತಾಯಿತು, ಇದೇನು ಅಂತ ಗೊತ್ತಾಗಿಲ್ಲ. ಇಲ್ಲಿ ನೋಡಿ ಕೇರಮ್ಮು, ಚೆಸ್ಸು, ಫೂಸ್ಬಾಲು, ಇಲ್ಲಿ ಪಾಟ್ರಿನೂ ಹೇಳ್ಕೊಡ್ತಾರೆ. ಬಟ್ ಇದೇನು ಅಂತಲೂ ನನಗೆ ಗೊತ್ತಾಗಿಲ್ಲ. ನಿಮಗೇನಾದರೂ ಗೊತ್ತಿದ್ರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಸ್ನೇಹಿತರೆ. ಆಮೇಲೆ ಇದು ಏನು ಅಂತ ಗೊತ್ತಾಗಿಲ್ಲ ನೋಡಿ, ಡಿಫ್ರೆಂಟ್ ಡಿಫ್ರೆಂಟ್ ಇಟ್ಟಿದ್ದಾರೆ. ಇದು ಅಷ್ಟೇ ನೋಡಿ, ಇದು ಚದುರಂಗ ಅನಿಸುತ್ತೆ. So full premium resort, infinity pool ಇದೆ. ಬನ್ನಿ ಬೇಗ ಇಟ್ಬಿಟ್ಟು ರೆಡಿ ಬನ್ನಿ ಅಂತವ್ರೆ.
ಅವ್ರು ಒಂದು ಫೋನ್ ಫೋನ್ ಮಾಡಿದ್ರು, ಫುಲ್ ಮಾಡ್ಸೋಕ್ಕಿಲ್ಲ ನೀರು.
ಹಾಂ ಬಿಟ್ಟಿದ್ದಾರೆ ನೀರಲ್ಲಿ.
ಇರೋದು ಅಷ್ಟೇ ಇದೆ.
ಓಕೆ. ಆಮೇಲೆ ರೂಮ್ಸು ಇಲ್ಲಿ ಬರೀ ಹತ್ತೇ ರೂಮ್ಸ್ ನಿಮ್ಗಿರೋದು. ಪ್ರೀಮಿಯಂ ಕಾಟೇಜಸ್ ಎಲ್ಲನೂ ಸೂಪರಾಗಿದೆ rooms. Two sharing, four sharing. Four sharing ಅಂದರೆ ಎಕ್ಸ್ಟ್ರಾ ಬೆಡ್ ಹಾಕ್ಕೊಡ್ತಾರೆ ವಿತ್ ಇದು ಸಕಲಾಗಿದೆ ಅದೂ ಆ್ಯಕ್ಚುಲಿ. ಇದು ನೋಡಿ, ಇದು ನಮ್ಮ ರೂಮು. ಒಳಗಡೆ ಮೆಸ್ಸಪ್ ಆಗಿದೆ, ಬೇಜಾರು ಮಾಡ್ಕೊಬಿಡಿ. ಇವ್ರ ರೂಮ್ ಸ್ವಲ್ಪ ಚೆನ್ನಾಗಿದೆ. ಯಾರ ಹತ್ರ ಇದೆ ಕೀ? ನನ್ನ ಬ್ಯಾಗಲ್ಲಿದೆ.
ಆಯ್ತಲ್ಲ ಇವ್ರಿಗೂ.
ಭಯ ಅದು ಯಾವ ರೂಮ್ ನೋಡಿ.
ಇದುವೇ ರೂಮ್ದು ತಿರುಗ್ತಾ ಇದೆ, ಲಾಕ್ ಓಪನ್ ಆಗ್ತಾ ಇಲ್ಲ.
ಓಕೆ ಬೈ, ನಮ್ಮದು ಬ್ಯಾಗಲ್ಲಿದೆ, ತೆಗೀರಿ. ಲಾಕ್ ಓಪನ್ ಆಗ ಹಾಂ ಆಯ್ತಲ್ಲ, ತೆಗಿ, ಆ ಕಡೆಗೆ ತಿರ್ಗಿಸು. ಹಾಂ ಎಲ್ಲಿ ಎಲ್ಲಿ ಸಿಗ್ತಾ?
ಲಾಕ್ ಮಾಡ್ತಾ ಇದೆಯಾ ಅನ್ಸುತ್ತೆ ನೀನು. ಹಾಂ, ಈಗ ತೆಗಿ.
ಅಯ್ಯ, ಎಲ್ಲಾಕ್ದು ನಮ್ಮದು ಕೀ? ಅಯ್ಯೋ ನಿನ್ನ
ಎರಡು ಲಾಕ್ ಮಾಡಿದ್ದಾನೆ ಒಂದು.
ಸಿಗ್ಲಿಲ್ವಾ? ಏ ಎಲ್ಲಾಕ್ದೋ ಬೀಗ ತೆಗಿಯೋ ಇರಿ, ಅವನೇ ಹಾಕಿದ್ದು ಇದೆಯಾ? ಸೊ ಸ್ವಲ್ಪ ಮೆಸಪ್ ಆಗಿದೆ ರೂಮು ನೋಡಿ, ಫುಲ್ಲು ಪ್ರೀಮಿಯಮ್ ರೈಟು ಸಕ್ಕತ್ತಾಗಿರುತ್ತೆ ನೋಡೋಕ್ಕೆ. ಬಾತ್ರೂಮು ಎಲ್ಲ ಸಕ್ಕತ್ತಾಗಿದೆ, ದೊಡ್ಡ ರೂಮು, ಸ್ಪೇಷಿಯಸ್ಸು ತುಂಬ ಫುಲ್ಲಾಗಿ,
ರೋಡ್ ಇದು
ಬ್ಯೂಟಿ. ಓಕೆ, ಹ್ಞೂ ಸೇನಾ ಚಾರ್ಜ್ ಹಾಕ್ಕೊಳ್ಳೋಣ.
ಚೆನ್ನಾಗಿ ಸ್ವಲ್ಪ ಚಾರ್ಜ್ ಹಾಕೋದು.
ಸೊ ಇವಾಗ ಬ್ರೇಕ್ಫಾಸ್ಟ್ಗೆ ಹೋಗೋಣ, ಆಮೇಲೆ ಇಲ್ಲಿಂದ ಚೆಕ್ಔಟ್ ಮಾಡಿ ವಾಪಸ್ ನಮ್ಮ ಗಾಡಿ ಚಿಕ್ಕಮಂಗ್ಳೂರಲ್ಲಿರೋದು. ಒಳ್ಳೆ ಬಿಲ್ಲಾಗಿದೆ ಸ್ನೇಹಿತರೆ, ತಗೊಂಡು ಹೊರಡೋದೆ. ಒಳ್ಳೆ ವ್ಯೂನು ಸಖತ್ತಾಗಿದೆ, ವ್ಯೂ ತೋರಿಸ್ತೀನಿ ನೋಡಿ ನಿಮಗೆ. ಬೇರೆ ಏನಾದರೂ ಕಾಣಿಸಿದ್ರೆ ಬೇಜಾರು ಮಾಡ್ಕೊಬಿಡಿ. ನೋಡಿ ಗಾರ್ಡನ್ ವ್ಯೂ, ಮೌಂಟೇನ್ ವ್ಯೂ, ಈ ಕಡೆನೂ ಹಂಗೆ ಇದೆ. ಈ ಬಿಸ್ಕೆಟ್ಸ್ ಮಾತ್ರ ನೆಕ್ಸ್ಟ್ ಲೆವೆಲ್ ಸ್ನೇಹಿತರೆ, ಬ್ಯೂಟಿಫುಲ್ ಆಗಿದೆ ನೋಡಿ ವ್ಯೂ, ಫುಲ್ಲು ಮೌಂಟೇನ್ ವ್ಯೂ ಅಲ್ಲೆಲ್ಲ ಎತ್ತಿನ ಭುಜ ಕಾಣಿಸ್ಬೋದು ನನಗೆ ಗೊತ್ತಿರೋಂಗೆ ಮೇಲೋದ್ರೆ, ಬ್ಯೂಟಿಫುಲ್ ಆಗಿದೆ ಅದನ್ನು. ಓಕೆ, ರೆಡಿ ಆಗೋಣ ಹೊರಡೋಕ್ಕೆ. ಸೊ ಈ Sela property Monte Sela mountain majesty ಸ್ಟೇಯಿಂದ ಇವಾಗ ಹೊರಡ್ತಾ ಇದ್ದೀವಿ ಟುವರ್ಡ್ಸ್ ಚಿಕ್ಕಮಗಳೂರು. ಯಾಕೆಂತಂದರೆ ಅಲ್ಲಿ ಫಸ್ಟು ನಾವು ಗಾಡಿನ ಪಿಕ್ ಮಾಡಿ ಅದಾದಮೇಲೆ ಪೇಮೆಂಟ್ ಬೇರೆ ಮಾಡಬೇಕು. ಅದೆಲ್ಲ ಆದಮೇಲೆ ಅಲ್ಲಿಂದ direct towards Bengaluru. Let's go. Already ಒಂದು ಗಂಟೆ ಆಗಿದೆ time. Let's go let's go. ನೋಡಿ ಸಿಲಾ. ಸೊ ಈ ಕಡೆ ಹೋದರೆ ಬೆಟ್ಟದ ಭೈರೇಶ್ವರ, ನೀವು ಎಲ್ಲಿಂದನೇ ಬಂದರೂ ಹಿಂಗೆ ಹೋಗಬೇಕು. Sila bye bye Sila S I L A mountain majesty Sakleshpur Sakleshpur let's go. ಸಕಲೇಶ್ಪುರದಿಂದ ಇನ್ನೊಂದು ಹಿಲ್ ಹಿಲ್ ಸ್ಟೇಷನು ಚಿಕ್ಕಮಗಳೂರು, ಚಿಕ್ಕಮಗಳೂರಿಂದ ತಿರ್ಗಾ ಬೆಂಗಳೂರು, ಅದು hill station. Let's go. So near to Mudigere ನೋಡಿ, ಈ ಕಡೆ ಹೋದರೆ ಮಂಗಳೂರಿಗೆ ಹೋಗುತ್ತೆ, ಧರ್ಮಸ್ಥಳಕ್ಕೆ ಹೋಗುತ್ತೆ, ಬೆಳ್ತಂಗಡಿ ಹೋಗುತ್ತೆ, ನಮ್ಮ ಮನೆಗೆ ಹೋಗುತ್ತೆ, ನಮ್ಮ ಊರಿಗೆ. ಈ ಕಡೆ ಹೋದರೆ ಮೂಡಿಗೆರೆ ಚಿಕ್ಕಮಂಗ್ಳೂರಿಗೆ ಹೋಗುತ್ತೆ, Mudigere town. So let's go. ಅರ್ಧ ಫಸ್ಟ್ ಟೈಮ್ ಅಂತಲೇ ಇಟ್ಕೊಳ್ಳಿ, ನಾನು ಈ ಗಾಡಿನೇ ಓಡಿಸಿಲ್ಲ ಹೇಳಬೇಕು ಅಂತಂದರೆ. ಇದು ಯಾವುದಿದು ಮೊಬೈಲ್ ಹೋಲ್ಡ್ರು ಚೆನ್ನಾಗಿದೆ ಏನೋ ಒಂಥರ. ಓಕೆ, ಫಸ್ಟ್ ಟೈಮ್ ಅಂತಲೇ ಹಿಡ್ಕೊಳ್ಳಿ, ಗಾಡಿನೇ ಓಡಿಸಿಲ್ಲ, ಎಕ್ಸ್ಪಲ್ಸ್ನ ಓಡಿಸ್ತಾ ಇದ್ದೀನಿ. ನನ್ನ ಗಾಡಿ ರೆಡಿಯಾಗಿದೆ, ಹೋಗಿ ಪಿಕಪ್ ಮಾಡ್ಕೋಬೇಕು ಇವಾಗ. ಓಕೆ ಬನ್ನಿ ಬೈ. ಸೊ ಫೈನಲಿ ನಮ್ಮ ಮೂನಿ ಬ್ಯಾಕ್ ಬಂದಿದ್ದಾರೆ ನೋಡಿ. ಯಾವುದೇ ರೀತಿಯ ಬ್ಯಾಟ್ರಿ ಸಿಂಬಲ್ ಆಗಲಿ ಎಲ್ಲ ಹೋಗಿದೆ. ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಆ ಅಣ್ಣ ಲೆಫ್ಟ್ ಇಂಡಿಕೇಟ್ರ್ ಹಾಕ್ಬಿಟ್ರಪ್ಪ, ನೋಡಿದೆ ನೋಡಿದೆ. ಸೊ ಏನಂತಂದರೆ ಎಲ್ಲ ಗಾಡಿ ಎಲ್ಲ ಸರಿ ಆಗಿದೆ ಆ್ಯಕ್ಚುಲಿ. ಸೊ ಏನಾಗಿತ್ತು ಅಂದರೆ ಕಾಯಿಲ್ ಹೋಗಿತ್ತು, ನೀವು ನೋಡ್ಬೋದು ಕಾಯಿಲು, ಅದಾದಮೇಲೆ ಮ್ಯಾಗ್ನೆಟು ಎಲ್ಲ ಹೋಗ್ಬಿಟ್ಟಿತ್ತು, ಮತ್ತು ಸ್ಪೀಡೋಮೀಟ್ರು ವರ್ಕ್ ಆಗ್ತಾಯಿರಲಿಲ್ಲ, ಎಲ್ಲ ಸರಿಯಾಗಿದೆ ಇವಾಗ ಆ್ಯಸ್ ಆಫ್ now. ಇನ್ನೊಂದು ನನಗೆ ಗೊತ್ತಿರೋ ಇನ್ನೊಂದು ಆರು ತಿಂಗಳು ಏನೂ ಪ್ರಾಬ್ಲಮ್ ಬರಲ್ಲ ಅಂತ ಅಂದ್ಕೊಂಡಿದ್ದೀನಿ. ಅದ್ರ ಮೇಲೆ ನನಗೂ ಗೊತ್ತಿಲ್ಲ ಏನಾಗ್ಬೋದು ಅಂತ. ಏನು ಯಾರು ಏನು ಬೇಕಾದ್ರೂ ಆಗ್ಬೋದು ಸ್ನೇಹಿತರೆ, ಅದೇ ಯಾವುದಕ್ಕೂ ಟೆನ್ಷನ್ ಮಾಡ್ಕೋಬಾರ್ದು, ಬೇಜಾರು ಮಾಡ್ಕೋಬಾರ್ದು. ಅದೇನೇ ಹೇಳಿದ್ದು, ಮನುಷ್ಯನಿಗೆ ಗ್ಯಾರಂಟಿ ಇಲ್ಲ, ಇನ್ನು ಗಾಡಿ ಎಲ್ಲ ಏನು. ಹೌದು ನಿಜ.
ಏನು ಮಾಡೋಕ್ಕಾಗಲ್ಲ. ಹೊಸದು ಹಳೇದೆಲ್ಲ ಕಿತ್ತಾಕ್ಬೇಕು, ಹೊಸದು ಹಾಕ್ಸ್ಕೋತಾ ಇರಬೇಕು ಅಷ್ಟೇ. ಹೋದ್ಮೇಲೆ ಇನ್ನೇನು ಮಾಡೋಕ್ಕಾಗಲ್ಲ, ಅದು ಜೀವನದ ನಿಯಮ. ಹಳೇದು ಹೋಯ್ತಾ ಕಿತ್ತು ಬಿಸಾಕು, ತಲೆ ಕೆಡ್ಸ್ಕೋಬಾರ್ದು, ಯಾವತ್ತೂ ತಲೆ ಕೆಡ್ಸ್ಕೋಬಾರ್ದು. ಈ ಕಡೆ ಈ ಕಡೆ ಎಲ್ಲಿ ಆ ಕಡೆ ಅಲ್ಲಿ ಹೋಯ್ತೆ ಅಣ್ಣ ಇರಿ. ಏನು ಬೈ, ಹಳೇದೆಲ್ಲ ಹಾಳಾಯ್ತು ಅಂದರೆ ಕಿತ್ತು ಬಿಸಾಕ್ತಾ ಇರಬೇಕು, ಹೊಸದು ಹಾಕ್ಸ್ಕೋತು ಹೋಯ್ತಾ ಇರ್ಬೇಕು ಮುಂದಕ್ಕೆ, ಹಿಂದೆ ತಿರುಗಿ ನೋಡಿದೆ. ಹಳೇದಿಲ್ಲ ಬೈ, ಹಳೇದು ಯಾವಾಗಲೂ ಹಂಗೆ ಪ್ರಾಬ್ಲಮ್ ಕೊಡ್ತಾನೆ ಇರುತ್ತದು. ಅಲ್ಲೇ ಹಾಕ್ಸ್ ಅಲ್ಲೇ ಇದ್ದರೆ ಒಂದ್ಸಲಿ ಕಿತ್ತಿ ಬಿಸಾಕ್ಬಿಟ್ರೆ ಫುಲ್ ಕ್ಲಿಯರು. ನೋಡಿ ಇವಾಗ ಬೆಣ್ಣೆ ಥರ ಹೋಗ್ತಾ ಇರುತ್ತೆ ಜೀವನನೂ ಹಂಗೆ ಬೆಣ್ಣೆ ಥರ ಹೋಗ್ತಾ ಇರ್ಬೇಕು ಯಾವತ್ತು, ಜಾಸ್ತಿ ತಲೆ ಕೆಡ್ಸ್ಕೊಬಾರ್ದು. ಗೋ ವಿತ್ the flow ಅಷ್ಟೇ. ಓಕೆ, ಬೆಂಗಳೂರು ಹೋಗೋಣ ನಡೀರಿ. ಅಂದವೇ ಏನಾದರೂ ನಿಮಗೆ ಅದ್ಭುತಗಳು ಏನಾದರೂ ಕಾಣಿಸಿದ್ರೆ ತೋರಿಸ್ತೀನಿ, ಓಕೆನಾ? ಸೊ ಇದಕ್ಕೆ ಬಿಲ್ ಎಷ್ಟಾಯಿತು ಗೊತ್ತಾ ಸ್ನೇಹಿತರೆ? ಸುಮಾರು ಅಂದಾಜು ಒಂದು ಹಾಂ ಅಣ್ಣ ಹನ್ನೊಂದುವರೆ ಸಾವಿರ ಆಯಿತು ಎಲ್ಲ ಸೇರಿ. ಫುಲ್ ಟ್ಯಾಂಕ್ ಪೆಟ್ರೋಲ್ ಕೊಟ್ಟಿದೆ ಸ್ನೇಹಿತರೆ, ಅದು ಹೆಂಗೋ ಗೊತ್ತಿಲ್ಲ, ಕಾಲ್ ಟ್ಯಾಂಕ್ ಮಾಡ್ಕೊಟ್ಬಿಟ್ಟವ್ರೆ, ಅದು ಎಲ್ಲಿಗೆ ಹೋದ್ರು ಅಂತಾನೆ ಗೊತ್ತಿಲ್ಲ. ಅಲ್ಲಿ ಗಿರಿಗೆ ಎಂಟ್ರಾಗ್ಬೇಕಾದ್ರೆ ಕೈಮಾರ ಹತ್ರ ಕೈಮಾರ ಹತ್ರ ಪೆಟ್ರೋಲ್ ಬಂಕ್ ಇದೆ ರೈಟ್ ಸೈಡ್ಗೆ, ಅಲ್ಲಿ ಹಾಕ್ಸ್ಕೊಂಡು ಹೊರಟಿದ್ದು ಅಷ್ಟೇ ಮೇಲ್ಗಡೆಗೆ. ಮೇಲ್ಗಡೆವರೆಗೂ ಹೋಗಿದ್ದು, ಆಮೇಲೆ ಅಲ್ಲೇ ಆಫ್ ಆಯಿತು. ಕೆಳಗಡೆ ಬಂದಿದ್ದು ಪೆಟ್ರೋಲ್ ಖಾಲಿ. ಟೋ ಬೇರೆ ಮಾಡ್ಕೊಂಬಂದಿದ್ದು ನಾವು, ಕೆಳಗಡೆ ಬರ್ತಾ ಓಡಿಸ್ಕೊಂಡು ಬಂದಿಲ್ಲ, ಅದೇನು ಅರ್ಥ ಆಗ್ತಾ ಇಲ್ಲ. ಇರಲಿ, ತೊಂದರೆ ಇಲ್ಲ. ಒಟ್ಟಿನಲ್ಲಿ ಎಂಡ್ ಆಫ್ the day ಏನಂದರೆ thanks Purnesh ಮತ್ತು ವಿನಯ್ಗೆ, ಅವ್ರು ಗಾಡಿ ಕೊಟ್ಟಿದ್ದಷ್ಟೇ, ನಾನು ಮಿಕ್ಕಿದೆಲ್ಲ ಪಾಪ ಅವರೇ ಮಾಡಿಸಿ ಇಟ್ಟಿದ್ರು, ಅದಕ್ಕೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಪಾಪ ಯಾರೋ ಹೆಲ್ಪ್ ಮಾಡೋಲ್ಲ ನೋಡಿ, ನಾವು ಆರಾಮಾಗಿ ಸಕಲೇಶ್ಪುರ್ಗೆ ಹೋಗಿ ಅಲ್ಲಿ ನಮ್ಮ ಕೆಲಸ ಮುಗಿಸ್ಕೊಂಡು ವಾಪಸ್ ಬಂದ್ವಿ, ಅದು main. Thank you so much Purnesh ಮತ್ತು ವಿನಯ್ ಅವ್ರಿಗೆ. ಸೊ ಬನ್ನಿ, let's go. ಮುಳ್ಳು ಮನ್ ಚಿಕ್ಕಮಂಗ್ಳೂರಲ್ಲಿ ಫುಲ್ಲು ಮೋಡ, ಡ್ರಿಸಲ್, ಮಳೆ, ಮೇಲ್ಗಡೆ ಗಿರಿ ಹತ್ರ ಫುಲ್ಲು ಮಳೆ, ಫುಲ್ಲು ಗಾಳಿ ಅಂತೆ. ಹ್ಞೂ ರಾಜ ಹುಲಿ, let's go. ಬೇಲೂರ್ವರೆಗೂ ಬಂದಿದ್ದೀವಿ. ಇವಾಗ ನೋಡಿದ್ರೆ ಆಕಾಶ್ ಬ್ಯಾಗ್ ಬೀಳಿಸ್ಕೊಬಿಟ್ಟವನೆ, ಅದು ಎಲ್ಲಿ ಬಿದ್ದೋಗಿದೆಯೋ ಗೊತ್ತಿಲ್ಲ. ನೋಡಬೇಕು ಯಾರು ಕೊಡ್ತಾರೋ ಕೊಡಲ್ವೋ. ಅಯ್ಯೋ, ಇವ್ನು ಏನು ಹೇಳಿ, ಜಾಲಿ ಕರೆಕ್ಟಾಗಿ ಕಟ್ಟಿಲ್ಲ ಅದು. ಓಕೆ, ಸೊ ನಿನ್ನ ಬ್ಯಾಗೆಲ್ಲೋ? ಬ್ಯಾಗ್ ಕಟ್ಟೋನೆ ಬಿದ್ದೋಗ್ಬಿಟ್ಟೈತೆ, ಆ ರೇಂಜಿಗೆ ಕಟ್ಟೋನೆ. ಬ್ಯಾಗ್ ಹೋಯ್ತು, ಗಾಡಿ ಹೋಯ್ತು, ಎಲ್ಲ ಹೋಯ್ತು. ಈ ರೈಡು ಏನು ಹೇಳು ನೀನು? ಏ ಸ್ನೇಹಿತರೆ, ನಾವು ಮನೆಗೆ ಬಿಡ್ತೀವೇನೋ ಅಂತ ಗೊತ್ತಾಯ್ತಿಲ್ಲ, ಈ ಥರ ಎಲ್ಲ ಆಯ್ತೈತೆ. ಇರಿ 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 ಇರಿ,
ಹಿಂದೆ ಹಿಂದೆ ತಗೊಳ್ಳಿ, ಹಿಂದೆ ತಗೊಳ್ಳಿ, ಹಿಂದೆ
ಹಾಂ ತೆಗಿರಿ ತೆಗಿರಿ,
ಅದು ಹಿಡ್ಕೊಳ್ಳಿ.
ಇದಿಟ್ಕೊಳ್ಳಿ, ಇದು
ಇನ್ನೇ
ಇದಿಟ್ಕೊಳ್ರಿ ಕೆರಡೆ.
ಹಾಂ
ಹಾಂ ಇಲ್ಲಿ ಜರ್ಕೊಳ್ಳಿ.
ಇಲ್ಲ, ಅದ್ನ ಹೆಂಗಾದ್ರೂ ಅದು ಬಿಚ್ಚೋದೆ, ಮುಂದೋದ್ರು ಬಿಚ್ಚುತ್ತೆ, ಹಿಂದೋದ್ರು ಬಿಚ್ಚುತ್ತೆ.
ಏನು ಹೇಳಿ, ಜರ್ಕೊಳ್ಳಿ ಜರ್ಕೊಳ್ಳಿ.
ಇಲ್ಲ, Centre stand.
ಹೋಯ್ತು ಬೈ, ಹಳೇದು ಜಾಕೆಟು ಹೋಯ್ತು. ಹೊಸದಿದೆ ಅಲ್ಲ ಬೈ, ಅಷ್ಟೇ ಹೊಸದು ಯೂಸ್ ಮಾಡಿ. ಇನ್ನು ನೋಡಿ ಸ್ನೇಹಿತರೆ, ರೈನಾಕ್ಸ್ ಜಾಕೆಟು ಚಿತ್ರಾನ್ನ ಆಗೋಯ್ತು, ಚಿತ್ರಾನ್ನ. ಬಾಯ್ಸ್ ಕರೆಕ್ಟಾಗಿ ಒಂಬತ್ತು ಐವತ್ತು ಒಂಬತ್ತು ಐವತ್ನಾಲ್ಕಕ್ಕೆ ರೀಚ್ ಆಗಿದ್ದೀವಿ. ಯಪ್ಪ, ಹನ್ನೆರಡು ಹದಿಮೂರು ನಿಮಿಷದಲ್ಲಿ ರೀಚ್ ಆಗ್ಬಿಡು. ಹಾಂ ಏನ್ರಿ ಸರ್ ಇದು? ಬಾಯ್ ಬಾಯ್, ಟೇಕ್ ಕೇರ್. ನಮ್ಮ ಹುಡುಗರು ಹೋಗ್ತಾ ಇದ್ದಾರೆ. ನಮ್ಮ ಎಲೆಕ್ಟ್ರಾನಿಕ್ ಸಿಟಿ, ನಮ್ಮ ಸೋಂಪುರ, ನಮ್ಮ ಮಾಗಡಿ ರೋಡಲ್ಲಿ ಎಕ್ಸಿಟ್ ಆಯಿತು. ನಿಮಗೂ ಕೂಡ ಬಾಯ್ ಸ್ನೇಹಿತರೆ.